ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯೊಬ್ಬರು ತಾವೇ ಘೋಷಿಸಿದ ಈ ಫ್ರೀ ಬೀಸ್ ಬಗ್ಗೆ, ಅದರ ಅನಾಹುತದ ಬಗ್ಗೆ, ರಾಜ್ಯ ದಿವಾಳಿ ಆಗ್ತಾ ಇರುವುದರ ಬಗ್ಗೆ, ಜನರಿಗೆ ಸಂಪೂರ್ಣವಾಗಿ ಮೋಸ ಆಗ್ತಾ ಇರುವುದರ ಬಗ್ಗೆ ಆಡಿದ ಮಾತುಗಳು ಇದು ಚಾರಿತ್ರಿಕ ಅಷ್ಟೇ ಅಲ್ಲ, ಇದು ಮೊದಲ ಬಾರಿ. ಹಿಂದೆ ಮುಂದೆ ನೋಡದೇನೆ ಅಧಿಕಾರ ರಾಜಕಾರಣಕ್ಕಾಗಿ ಏನಕ್ಕೇನ ಮತದಾರರನ್ನ ಒಲಿಸಿಕೊಳ್ಳುವುದಕ್ಕೆ ಈ ಹಣದ ಆಮಿಷವನ್ನ, ಬಿಟ್ಟಿ ಭಾಗ್ಯದ ಆಮಿಷವನ್ನ ಏನು ಒಡ್ತಾ ಇದ್ದೇವೆ, ಇದು ಅನಾಹುತಕಾರಿ, ಅವೈಜ್ಞಾನಿಕ. ರಾಹುಲ್ ಗಾಂಧಿ ಹಾಗಾದ್ರೆ ಗುಜರಾತ್ ಅಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಮಹಾನಾಯಕ ಒಬ್ಬ ಬಿಜೆಪಿಯ ಸಖ್ಯದಲ್ಲಿದ್ದಾರೆ ಅನ್ನುವ ಮಾತಾಡಿದ್ದು revanth reddy ಬಗ್ಗೆ. revanth reddy ತನ್ನ ಇಡೀ ಬಣದೊಟ್ಟಿಗೆ ಬಿಜೆಪಿಗೆ ಸೇರುವಂತ ಎಲ್ಲ ಲಕ್ಷಣಗಳು 99% ನಿಗದಿಯಾಗಿದೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವಂಥ ಒಂದು ಪರಿಕಲ್ಪನೆ ಮೋದಿಯವರದು, ಬಿಜೆಪಿಯವರದು ಏನಿತ್ತು ಅದು ಸಾಕಾರಗೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸುವ ಬಿಜೆಪಿಯ ದಕ್ಷಿಣದ ದಂಡಯಾತ್ರೆಗೆ ಒಂದು ಮಹಾನಾಯಕನನ್ನ ತೆಕ್ಕೆಗೆ ಎಳೆದುಕೊಳ್ಳುವಂಥ ಒಂದು ಸಮಯ ಸನ್ನಿಹಿತವಾಗಿದೆಯೇನೋ ಅನ್ನುವಂಥ ಒಂದು ಘಟನೆ ನಡೆದಿದೆ. ಈವರೆಗೆ ಕಳೆದ 2-3 ವರ್ಷಗಳಲ್ಲಿ ಕಾಂಗ್ರೆಸ್ಸಿನ ಕಟ್ಟಾ ಹುರಿಯಾಳುಗಳೇ ಬಿಜೆಪಿಗೆ ಹೋದದ್ದನ್ನು ನಾವು ಗಮನಿಸಿದ್ದೇವೆ. ಕರ್ನಾಟಕದ DCM DK Shivakumar ಅವರು ಕಳೆದ ಕುಂಭಮೇಳದಿಂದ ಈಚಿನ ದಿನಗಳಲ್ಲಿ ಅವರ ಒಟ್ಟು ನಡೆ ನುಡಿ ವರ್ತನೆ ಆಶಯ ಇವೆಲ್ಲವನ್ನ ಗಮನಿಸಿದಾಗ ಕಾಂಗ್ರೆಸ್ಸಿನ ಒಳಹೂಟ ಒಳ ರಣತಂತ್ರ ಸಿದ್ದು ಬಣ ಮತ್ತು DKಶಿ ಬಣದ ಮಧ್ಯೆ ನಡೀತಾ ಇರುವಂಥ ಹಣಾಹಣಿಯನ್ನು ಗಮನಿಸಿದರೆ DKಶಿ ಅವರು ಕೂಡ ಮುಖ್ಯಮಂತ್ರಿಯ ಪದವಿ ಕಾಂಗ್ರೆಸ್ಸಿನ ಒಳಗಡೆ ದಕ್ಕದೇ ಇದ್ದಲ್ಲಿ ಅವರು ಬಿಜೆಪಿಯತ್ತ ಕಾಲನ್ನು ಇಡ್ತಾರೆ ಅನ್ನೋದರ ಬಗ್ಗೆ ನಮಗೆ ಯಾರಿಗೂ ಸಂಶಯ ಉಳಿದಿಲ್ಲ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಮಹಾನಾಯಕನೊಬ್ಬರ ನಿರ್ಗಮನ ಅಥವಾ ಆಪರೇಷನ್ BJP ದಕ್ಷಿಣದ ದಂಡಯಾತ್ರೆಗೆ ಕೊಡುವ ಮಹಾ ಕೊಡುಗೆಯೇ, ಅದಕ್ಕೆ ಕ್ಷಣಗಣನೆ ನಡೀತಾ ಇದೆಯೇ ಅನ್ನುವಂಥ ಒಂದು ಬಹಳ ದೊಡ್ಡ ರಾಜಕೀಯವಾದಂಥ ವಿಪ್ಲವಕ್ಕೆ ನಾಂದಿ ಹಾಡುವಂಥ ಘಟನೆ ನಮ್ಮ ಕಣ್ಣೆದುರು ಗೋಚರಿಸ್ತಾ ಇದೆ. ಅದೇನು ಹಾಗಾದರೆ?
ದಕ್ಷಿಣದ ಎರಡು ಮಹಾನಾಯಕರೂ BJPಗೆ ಹೋಗುವ ಸಾಧ್ಯತೆ ಇದೆಯೇ? ಅದಕ್ಕೆ ಈ ಮಹಾನಾಯಕನ ಆಪರೇಷನ್, ಮಹಾ ಆಪರೇಷನ್ ಏನಿದೆ ಅದು ಮೊದಲ ಒಂದು ಸ್ಯಾಂಪಲ್ಲೇ. ಹಾಗಾದರೆ ಈ ಮಹಾನಾಯಕ ಈಚೆಗೆ ಮೋದಿಯವರನ್ನ ಖಾಸಗಿಯಾಗಿ ಭೇಟಿಯಾದದ್ದರ ಅರ್ಥ ಏನು? ಇವೆಲ್ಲವನ್ನ ಮಾತಾಡೋಣ. ನಾವು ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಲ್ಲಿ. ಬಹುತೇಕವಾಗಿ ಕರ್ನಾಟಕ ಮತ್ತು ತೆಲಂಗಾಣ ಎರಡೇ ರಾಜ್ಯಗಳು ಇಡೀ ಭಾರತದಲ್ಲಿ ಕಾಂಗ್ರೆಸ್ಸಿಗೆ ಅಸ್ತಿತ್ವದ ಟ್ರಂಪ್ ಕಾರ್ಡು. ಅದರಲ್ಲೂ ಕಾಂಗ್ರೆಸ್ಸಿಗೆ ಕರ್ನಾಟಕ ATM. ಅದರಲ್ಲೂ ಕಾಂಗ್ರೆಸ್ಸಿನ ಇಡೀ ದೇಶದ ಭವಿಷ್ಯದ ದೃಷ್ಟಿಯಿಂದ ಸಂಪನ್ಮೂಲ ವ್ಯಕ್ತಿ ಮತ್ತು ಸಂಘಟಕರಾಗಿ ಆಪತ್ ಬಂಧುವಾಗಿ ಅವರಿಗೆ ಸಲ್ಲಲಿರುವಂಥ ವ್ಯಕ್ತಿ ಯಾರು ಅಂತಂದ್ರೆ ಅದು DK Shivakumar. ಇದು ಒಂದು ಕಡೆ. ಇನ್ನೊಂದು ಕಡೆ ತೆಲಂಗಾಣದ ಮುಖ್ಯಮಂತ್ರಿ revanth reddy ಅವರು ಮೊದಲ ಬಾರಿಗೆ ಈ ಬಿಟ್ಟಿ ಭಾಗ್ಯಗಳ ಅನಾಹುತದ ಬಗ್ಗೆ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಮತ್ತು ರಾಹುಲ್ ಗಾಂಧಿಗೆ ತಪರಾಕಿ ಹೊಡೆಯುವ ಮಟ್ಟದಲ್ಲಿ ಅದನ್ನು ಪಬ್ಲಿಕ್ಕಲ್ಲಿ ಮಾತಾಡಿದ್ದಾರೆ. ಇಂಡಿಯಾ ಟುಡೇಯ ಕಾನ್ಕ್ಲೇವ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಅವರು ಇಡೀಯದಾದ ಫ್ರೀ ಬೀಸಿನ ಒಂದು ದೌರ್ಬಲ್ಯವನ್ನ, ದುರಂತವನ್ನ ಮತ್ತು ಅದು ರಾಷ್ಟ್ರೀಯ ದುರಂತವಾಗಿ ಹಲವು ರಾಜ್ಯಗಳನ್ನು ಆರ್ಥಿಕವಾಗಿ ನೆಲಕಚ್ಚಿಸುವ ಮೂಲಕ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇರುವಂಥ ಭಾರತಕ್ಕೆ ಯಾವ ರೀತಿ ಹೊಡೆತವನ್ನು ಕೊಡಬಹುದು ಅದು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಸಂಪೂರ್ಣವಾಗಿ ಎದುರಿಟ್ಟಿದ್ದಾರೆ. ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯೊಬ್ಬರು ತಾವೇ ಘೋಷಿಸಿದ ಈ ಫ್ರೀ ಬೀಸ್ ಬಗ್ಗೆ, ಅದರ ಅನಾಹುತದ ಬಗ್ಗೆ, ರಾಜ್ಯ ದಿವಾಳಿ ಆಗ್ತಾ ಇರುವುದರ ಬಗ್ಗೆ, ಜನರಿಗೆ ಸಂಪೂರ್ಣವಾಗಿ ಮೋಸ ಆಗ್ತಾ ಇರುವುದರ ಬಗ್ಗೆ ಆಡಿದ ಮಾತುಗಳು ಇದು ಚಾರಿತ್ರಿಕ ಅಷ್ಟೇ ಅಲ್ಲ, ಇದು ಮೊದಲ ಬಾರಿ ಕರ್ನಾಟಕದಲ್ಲಿ ಆಗ್ತಾ ಇರುವಂಥ ಬಿಟ್ಟಿ ಭಾಗ್ಯಗಳು, ಅಭಿವೃದ್ಧಿಗೆ ಹಣ ಇಲ್ಲದೆ ಇದ್ದಂಥದ್ದು, ಬಜೆಟ್ಟಿಗೆ ಪೂರ್ವಭಾವಿಯಾಗಿ ಆರ್ಥಿಕ ಸಮೀಕ್ಷೆ ನಡೆಸಿದಂಥ ಸಂದರ್ಭದಲ್ಲಿ ರಾಜಸ್ಥ ಆದಾಯದ 98% ಪಿಂಚಣಿ, ವೇತನ, ಬಿಟ್ಟಿಭಾಗ್ಯ ಇವೆಲ್ಲದಕ್ಕೆ ಸರಿದೂಗ್ತಾ ಇರುವಂಥ ದುರಂತವನ್ನು ಅಭಿವೃದ್ಧಿಗಾಗಲಿ, ಅನುದಾನಕ್ಕಾಗಲಿ, ಯಾವುದೇ ಹೊಸ ಯೋಜನೆಗಳಿಗಾಗಲಿ, ಡೇ ಟು ಡೇ ಮೇಂಟೆನೆನ್ಸ್ಗಾಗಲಿ ಕವಡೆ ಕಾಸು ಇಲ್ಲದೇ ಇದ್ದಂಥ ಒಂದು ದುಸ್ಥಿತಿಯ ವರದಿಯನ್ನು ಆರ್ಥಿಕ ಸಮೀಕ್ಷೆ ಹೊರಹಾಕಿದ್ದನ್ನು ನಾವು ಗಮನಿಸಿದ್ದೇವೆ.
ಆ ಕಾರಣದಲ್ಲಿ CLP ಮೀಟಿಂಗಲ್ಲಿ ಸ್ವತಃ ಸಿದ್ದರಾಮಯ್ಯನವರೆದುರೇ ಕಳೆದ 2 ದಿನದ ಹಿಂದೆ ಮಾರಾಮಾರಿ ಆದದ್ದನ್ನು ನಾವು ಗಮನಿಸಿದ್ದೇವೆ. ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥ ಬಹಳ ದೊಡ್ಡ ಜಟಾಪಟಿಯೂ ಆಗ್ತಾ ಇದೆ. ಅಭಿವೃದ್ಧಿ ಶೂನ್ಯವಾಗಿದೆ, ಸರ್ಕಾರ ನಿಷ್ಕ್ರಿಯವಾಗಿದೆ, ಜನರು ಹಿಡಿಶಾಪ ಆಗ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ Revanth Reddy ಬಜೆಟ್ ಮುಗಿದ ಮೇಲೆ 11 ಬೇಡಿಕೆಗಳನ್ನು ಇಟ್ಟುಕೊಂಡು ಕಾರ್ಖಾನೆ ಸಚಿವರೊಟ್ಟಿಗೆ ದೆಹಲಿಗೆ ಹೋಗಿದ್ರು. ದೆಹಲಿಯಲ್ಲಿ 3 ದಿನ ಕಾದರೂ ಕೂಡ ಹೈಕಮಾಂಡ್ ಇವರನ್ನ ನಿರ್ಲಕ್ಷ್ಯ ಮಾಡಿತು, ಇವರನ್ನ ಕಣ್ಣೆತ್ತು ನೋಡಿಲ್ಲ. ರಾಹುಲ್ ಗಾಂಧಿ ಬಿಡಿ, ಯಾರ ಭೇಟಿಯೂ ಸಾಧ್ಯವಾಗಿಲ್ಲ. ಈ ಮಧ್ಯೆ ಒಂದು ಕಾಂಗ್ರೆಸ್ಸಿಗೆ ಆಘಾತ ಅಲ್ಲ, ಮರ್ಮಾಘಾತ ಆಗುವಂಥ ಘಟನೆ Revanth Reddy ಅವರ ಮುಂದೆ ಇಟ್ಟಂತ ಹೆಜ್ಜೆಯಿಂದ ಪರಿಣಮಿಸಿದೆ. ಹಾಗಾದ್ರೆ ಅದು ಏನು? Revanth Reddy ಅವರು ಹೋದದ್ದು MLC 3 ಜಾಗ ಖಾಲಿ ಆಗ್ತಾ ಇದೆ, ಅದರ ಬಗ್ಗೆ ಅವರು ವೆಮ್ ನರೇಂದ್ರ ರೆಡ್ಡಿ, ಆಮೇಲೆ ಸಮಾ ರಾಮಮೋಹನ್ ರೆಡ್ಡಿ ಮತ್ತು ಫಹೀದ್ ಖುರೇಶಿ ಅವರ ಹೆಸರನ್ನು ತೆಗೆದುಕೊಂಡು ಹೋಗಿದ್ರು. ಆದರೆ Revanth Reddy ಆಶ್ಚರ್ಯ ಹುಟ್ಟಿಸುವ ರೀತಿಯಲ್ಲಿ ಹೈಕಮಾಂಡ್ ಆಗಲೇ ಅವರು ಬೇರೆ ಕ್ಯಾಂಡಿಡೇಟನ್ನು ಅಲ್ಲಿ ಆಯ್ಕೆ ಮಾಡಿ ಆಗಿತ್ತು. ವಿಜಯಶಾಂತಿ, ಶಂಕರ್ ನಾಯ್ಕ್, ಅದಾಂಕಿ ದಯಾಂಕರ್ ಇವರ ಹೆಸರನ್ನ ಆಗಲೇ ಅದು ಅಖೈರು ಮಾಡಾಗಿತ್ತು. ಹಾಗಾದರೆ ಹೈಕಮಾಂಡಿಗೂ Revanth Reddyಗೂ ಒಂದು ಸಮಗ್ರವಾದಂಥ ವಿರಸ ಉತ್ಪನ್ನ ಆಗಿದೆಯೇ ಅಂತಂದರೆ ಹೌದು. ಈಚೆಗೆ ಗುಜರಾತಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಮಾತಾಡಿದರು, ನಮ್ಮ ಕಾಂಗ್ರೆಸ್ಸಿನ ಒಬ್ಬ ನಾಯಕರು ಈಗಾಗಲೇ BJPಯ ಸಂಪರ್ಕದಲ್ಲಿದ್ದಾರೆ. ಅದಕ್ಕೆ KTR ಕೂಡ ಹೇಳಿತು, BJPಯ ರಹಸ್ಯದ ಕಾರ್ಯಾಚರಣೆಯ ಉಸ್ತುವಾರಿಯನ್ನ ತೆಲಂಗಾಣದ ಕಾಂಗ್ರೆಸ್ ಮಹಾನಾಯಕರು ವಹಿಸಿಕೊಂಡಿದ್ದಾರೆ, ಅದರ ಫಲಶ್ರುತಿ ಸದ್ಯದಲ್ಲೇ ಹೊರಗೆ ಬರಲಿದೆ ಅನ್ನುವಂಥ ಮಾತನ್ನು ಆಡಿದರು. ರಾಹುಲ್ ಗಾಂಧಿ ಮಾತಾಡಿದ್ದನ್ನು ಬಹುತೇಕವಾಗಿ DK Shivakumar ಅಂತ ಕೆಲವರು ಅಪಭ್ರಂಶ ಮಾಡಿಕೊಂಡದ್ದು ಇತ್ತು. ಆದರೆ ರಾಹುಲ್ ಗಾಂಧಿ ನೇರವಾಗಿ ಟಾರ್ಗೆಟ್ ಮಾಡಿದ್ದು ಯಾರನ್ನ ಅಂತಂದರೆ Revanth Reddyಯನ್ನ. Revanth Reddy ಯಾವಾಗ ನಮಗೆ ದೆಹಲಿಯಲ್ಲಿ ಹೈಕಮಾಂಡ್ ಈ ಥರ ನಿರ್ಲಕ್ಷ್ಯ ಮಾಡಿತು, ತನ್ನನ್ನು ಕಾಲಕ್ಕೆ ಕಸವಾಗಿ ನೋಡಿತು, ತನ್ನ MLCಯ ಕ್ಯಾಂಡಿಡೇಟನ್ನು ಬದಿಗೊತ್ತಿ AICCನಲ್ಲಿ ಆಯ್ಕೆ ಮಾಡಿದ ಲಿಸ್ಟನ್ನು ಕಳಿಸಿತು. ಆ ಲಿಸ್ಟು ಯಾವ ಮಟ್ಟದಲ್ಲಿ ಅದು ಆಶ್ಚರ್ಯವನ್ನು ತಂತು ಅಂದರೆ, ಸ್ವತಃ ತೆಲಂಗಾಣದ TPCC ಅಧ್ಯಕ್ಷರಿಗೆ ಅಚ್ಚರಿಯನ್ನು ಉಂಟು ಮಾಡಿತ್ತು. ಯಾಕೆಂದರೆ ಮುಖ್ಯಮಂತ್ರಿಯವರ ಲಿಸ್ಟಿಗೆ ಯಾವ ಬೆಲೆಯೂ ಕೊಟ್ಟಿಲ್ಲ ಹೈಕಮಾಂಡ್. ಆವಾಗ revanth reddy ತನ್ನ ಬ್ರಹ್ಮಾಸ್ತ್ರವನ್ನು ತೆಗೆದರು. revanth reddy ಹೇಳಿದರು, ಎಲೆಕ್ಷನ್ನಿನ ಸಂದರ್ಭದಲ್ಲಿ ಫ್ರೀ ಬೀಸನ್ನು ಘೋಷಿಸಿದ ಕಾಂಗ್ರೆಸ್ಸಿನ ಹಿಕಮತ್ತು ನನಗೆ ಅರ್ಥ ಆಗಲಿಲ್ಲ, ಅದರ ಪರಿಣಾಮ ಏನು ಅಂತಲೂ ಅರ್ಥ ಆಗಲಿಲ್ಲ, ಆಡಳಿತಾತ್ಮಕವಾಗಿ ಅದನ್ನು ಹೇಗೆ ಸರಿದೂಗಿಸುವುದು ಅನ್ನೋದ್ರು ಅರ್ಥ ಆಗಿರಲಿಲ್ಲ ನನಗೆ. ನನಗೆ ಅರ್ಥ ಆದದ್ದು ನಾನು ಅಧಿಕಾರಕ್ಕೆ ಬಂದ ಮೇಲೆ ನನಗೆ ಅದನ್ನು ಸರಿದೂಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಪ್ರತಿ ತಿಂಗಳು 10ನೇ ತಾರೀಕು ಬಂತು ಅಂತ ಆದರೆ ನನಗದೊಂದು ಭಯಾನಕ ಡೇಟ್ ಅದು. ಯಾಕೆಂತಂದ್ರೆ ಇಡೀ ಆದಾಯ ಇರುವುದೇ 18,000 ಕೋಟಿ, ವೇತನ, ಪಿಂಚಣಿ ಇತ್ಯಾದಿ ಎಲ್ಲದಕ್ಕೂ ಸೇರಿ ನಮಗೆ 15,000 ಕೋಟಿ ನಿವ್ವಳ ಖರ್ಚಿದೆ. ಆಮೇಲೆ ಅಭಿವೃದ್ಧಿಗೆ ಹಣ ಇಲ್ಲ. ಅದರ ಜೊತೆಗೆ ಈಗ 18,000 ಕೋಟಿಯಲ್ಲಿ ಉಳಿಯೋದು 5,500 ಕೋಟಿ. ಅದಕ್ಕೆ ಸಾಲ ಮತ್ತು ಅದರ ಬಡ್ಡಿ ಕಟ್ಟಲಿಕ್ಕೆ ನಮಗೆ ಸಾಕಾಗ್ತಾ ಇಲ್ಲ. ಗ್ಯಾರಂಟಿಗೆ ಎಲ್ಲಿಂದ ಹಣ ತರೋಣ, ಅಭಿವೃದ್ಧಿಗೆ ಎಲ್ಲಿಂದ ಹಣ ತರೋಣ, ಏನು ಮಾಡೋಣ ಹೇಳಿ? ಈ ಫ್ರೀ ಬೀಸ್ ಬಗ್ಗೆ ರಾಷ್ಟ್ರೀಯ ಚರ್ಚೆ ಆಗಬೇಕು. ಹಿಂದೆ ಮುಂದೆ ನೋಡದೇನೆ ಅಧಿಕಾರ ರಾಜಕಾರಣಕ್ಕಾಗಿ ಏನಕ್ಕೇನ ಮತದಾರರನ್ನ ಒಲಿಸಿಕೊಳ್ಳುವುದಕ್ಕೆ ಈ ಹಣದ ಆಮಿಷವನ್ನ, ಬಿಟ್ಟಿ ಭಾಗ್ಯದ ಆಮಿಷವನ್ನ ಏನು ಒಡ್ತಾ ಇದ್ದೇವೆ, ಇದು ಅನಾಹುತಕಾರಿ, ಅವೈಜ್ಞಾನಿಕ. ಇದರ ಬಗ್ಗೆ ರಾಷ್ಟ್ರೀಯ ಚರ್ಚೆ ಆಗಬೇಕು, ಒಕ್ಕೂಟ ಒಗ್ಗೂಡಿ ಚರ್ಚೆ ಮಾಡಬೇಕು. ಇಲ್ಲದೇ ಇದ್ದರೆ ಭಾರತದ ಭವಿಷ್ಯ ಅತ್ಯಂತ ದುರಂತವಾಗಲಿದೆ. ರಾಜ್ಯಗಳೆಲ್ಲವೂ ದಿವಾಳಿಯಾಗಲಿದೆ. ತೆಲಂಗಾಣ ಆರ್ಥಿಕವಾಗಿ ದಿವಾಳಿಯಾಗಿದೆ ಅನ್ನುವಂಥ ಮಾತನ್ನ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯಾಗಿ ಆಸ್ಫೋಟಿಸಿದ ಮೊದಲ ವ್ಯಕ್ತಿ ಯಾರಾದರೂ ಇದ್ದರೆ ಅದು revanth reddy. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಸಿ ತುಪ್ಪ. ಅದೇ ರೀತಿಯಲ್ಲಿ ಈಗಾಗಲೇ ಹಿಮಾಚಲ ಪ್ರದೇಶ ದಿವಾಳಿಯಾಗಿದೆ. ಈ ಫ್ರೀ ಬೀಸು ಕೊಟ್ಟವರು ಯಾರೂ ಉದ್ಧಾರ ಆಗಲಿಲ್ಲ. ಕೇಜ್ರಿವಾಲ್ ದೆಹಲಿಯನ್ನೇ ಏನು ಮಾಡಿ ಹೋದ್ರು ಅಂತ ನಾವು ನೋಡಿದ್ದೇವೆ. ಪಂಜಾಬ್ ಯಾವ ದಾರಿಯಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ನೋಡಿದ್ದೇವೆ. ಇನ್ನು ತಮಿಳುನಾಡಲ್ಲಿ ಗತಿ ಗೊತ್ತಿದೆ. 1960ರಿಂದ ಕಾಮರಾಜ್ ಅವರಿಂದ ಹಿಡಿದು MGR ಅವರು ಬಿಸಿ ಊಟ ಕೊಡುವಂಥದ್ದಿಂದ ಹಿಡಿದು ಅದು ವೆಲ್ಫೇರ್ ಸ್ಕೀಮ್ ಅಂತ ಬಂತು. ಆ ನಂತರ TV, ಕುರ್ಚಿ, ಕನೆಕ್ಷನ್ನು ಎಲ್ಲವನ್ನೂ ಕೊಡುವಂಥ ಕೆಲಸವನ್ನು ಯಾರು ಮಾಡಿದರು? ಜಯಲಲಿತಾ ಮಾಡಿದರು. ಅದರ ನಂತರ ಆಧುನಿಕವಾಗಿ ಫ್ರೀ ಬೀಸಿನ ಜನಕ ಅಂತ ಅನಿಸ್ಕೊಂಡವರು ದೆಹಲಿಯ ಕೇಜ್ರಿವಾಲ್.
ಅದನ್ನು ನೋಡಿ ಕಾಂಗ್ರೆಸ್ಸು ಬಿಟ್ಟಿ ಭಾಗ್ಯಗಳನ್ನು ಹಿಮಾಚಲ ಪ್ರದೇಶ, ಕರ್ನಾಟಕ ಎಲ್ಲ ಕಡೆ, ಕರ್ನಾಟಕದಲ್ಲೇ ನೋಡಿ ವಿಧಾನಸಭಾ ಚುನಾವಣೆಯಲ್ಲಿ 100ರಿಂದ 105 ಸೀಟ್ ಬರಬಹುದು ಅಂತ ಸಮೀಕ್ಷೆ ಹೇಳ್ತಾ ಇತ್ತು ಎಲ್ಲ ಸಮೀಕ್ಷೆಗಳು. ಯಾವಾಗ 5 ಬಿಟ್ಟಿ ಭಾಗ್ಯವನ್ನು ಘೋಷಿಸಿತೋ ಕಾಂಗ್ರೆಸ್ಸು 136 ಸೀಟ್ ಬಂತು. ಇದೇ ಬಿಟ್ಟಿ ಭಾಗ್ಯದ ಪರಿಣಾಮ ಹೇಗಿದೆ ಅನ್ನೋದನ್ನು ಮೋದಿಯವರ ಒಟ್ಟಿಗೆ ಇಡೀ ಸಂಪುಟ ಸಚಿವರು, ಶಾಸಕರು ಅವರ ಚರ್ಚೆ ನಡೆದಾಗ ಮೋದಿಯವರು ಅದಕ್ಕೆ ಮೊದಲು ಒಪ್ಪಲಿರಲಿಲ್ಲ. ಆ ನಂತರ ಮಹಾಚುನಾವಣೆ ನಡೆಯಿತು ಕೇಂದ್ರದಲ್ಲಿ, ಲೋಕಸಭಾ ಚುನಾವಣೆ, ಅದರಲ್ಲಿ BJPಗೆ ಹಿನ್ನಡೆ ಆದಾಗ BJP ಕೂಡ ಹರಿಯಾಣ, ಮಹಾರಾಷ್ಟ್ರ ಎಲ್ಲ ಕಡೆ ಮೋದಿಯವರು ಹೇಳಿದ್ರು ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ. ಆವಾಗ ಅವುಗಳು ಕೂಡ ಬಿಟ್ಟಿ ಭಾಗ್ಯವನ್ನು ಘೋಷಿಸಿದ್ವು. ಇದೆಲ್ಲದರ ಪರಿಣಾಮ ಇವತ್ತು ಪ್ರತಿ ರಾಜ್ಯಗಳು ದಿವಾಳಿ ಆಗ್ತಾ ಇದೆ, ಮಹಾರಾಷ್ಟ್ರಕ್ಕೂ ತೊಂದರೆ ಆಗ್ತಾ ಇದೆ. ಇದನ್ನ revanth reddy ಆಸ್ಫೋಟಿಸಿದ್ರು. ಅದು ಕಾಂಗ್ರೆಸ್ಸಿನ ಕುತ್ತಿಗೆಗೆ ಬಂದು ನಿಂತಿದೆ. ಅದರ ಜೊತೆಗೆ ಎರಡನೇ ಹಂತದಲ್ಲಿ ಅವರು ಕೊಟ್ಟಂತ ಮರ್ಮಾಘಾತ ಇದೆಯಲ್ಲ, ಅದು ಕಾಂಗ್ರೆಸ್ ಮುಕ್ತ ಭಾರತದ ಮೊದಲ ಹೆಜ್ಜೆ. ನೆನಪಿಡಿ, ದೆಹಲಿಗೆ 11 ಬೇಡಿಕೆಗಳನ್ನು ಇಟ್ಕೊಂಡು ಕಾರ್ಮಿಕ ಸಚಿವನನ್ನ ಒಟ್ಟಿಗೆ ಕರ್ಕೊಂಡು ಹೋದರು revanth reddy. ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು, ಎಲ್ಲರನ್ನು ಭೇಟಿ ಮಾಡಿದ್ರು. ಆ ನಂತರ ಸ್ವತಃ ಮೋದಿಯವರನ್ನ ಭೇಟಿ ಮಾಡಿದ್ರು. ಕಾರ್ಮಿಕ ಸಚಿವರನ್ನ ಹೊರಗೆ ಕಳಿಸಿ ಮೋದಿಯವರೊಟ್ಟಿಗೆ ಖಾಸಗಿ ಮೀಟಿಂಗ್ ಅನ್ನು ಮಾಡಿದ್ರು. ನಿಮಗೆ ನೆನಪಿರಬೇಕು, ಇತ್ತೀಚೆಗೆ ಮೋದಿಯವರು ರೇವಂತ್ ರೆಡ್ಡಿಯನ್ನ ಮನತುಂಬಿ ಹೊಗಳಿದ್ರು. ಈಗೆಲ್ಲ ಡಾಟ್ಗಳ ಲಿಂಕ್ ಆಗ್ತಾ ಇದೆ. ರಾಹುಲ್ ಗಾಂಧಿ ಹಾಗಾದರೆ ಗುಜರಾತಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಮಹಾನಾಯಕ ಒಬ್ಬ BJPಯ ಸಖ್ಯದಲ್ಲಿದ್ದಾರೆ ಅನ್ನುವ ಮಾತಾಡಿದ್ದು revanth reddy ಬಗ್ಗೆ. ಮೋದಿಯವರು ರೇವಂತ್ ರೆಡ್ಡಿಯನ್ನ ಶ್ಲಾಘಿಸಿದ್ದು, ಮೋದಿಯವರೊಟ್ಟಿಗೆ revanth reddy ಖಾಸಗಿ ಮೀಟಿಂಗ್ ಅನ್ನ ಮಾಡಿದ್ದು. ಹಾಗಾದ್ರೆ ಏನಿದರ ಪರಿಣಾಮ? ತನಗೆ ಇಲ್ಲಿ ಬೆಲೆ ಇಲ್ಲ, ತನಗೆ ಇಲ್ಲಿ ಯಾವುದೇ ರೀತಿಯ ನೆಲೆ ಇಲ್ಲ. 3 ದಿನ ಕಾದರೂ ನನ್ನೊಟ್ಟಿಗೆ ಒಂದು ಮೀಟಿಂಗ್ ಮಾಡುವಂಥ ಸೌಜನ್ಯವನ್ನ ಹೈಕಮಾಂಡ್ ತೋರ್ಲಿಲ್ಲ. MLCಯ ಇಡೀ ಲಿಸ್ಟನ್ನ, ನನ್ನದ ಲಿಸ್ಟನ್ನ ಕಸದ ಬುಟ್ಟಿಗೆ ಎಸೆದರು. ಈ ಎಲ್ಲ ಆಕ್ರೋಶವನ್ನು ನೋಡಿದರೆ ಸದ್ಯದಲ್ಲೇ ಮುಂಬರುವ ಎಲೆಕ್ಷನ್ ಪೂರ್ವದಲ್ಲೋ ಅಥವಾ ಈಗಲೋ ಅದು ನಿರ್ಣಯ ಆಗಬೇಕು. ಆದರೆ revanth reddy ತನ್ನ ಇಡೀ ಬಣದೊಟ್ಟಿಗೆ BJPಗೆ ಸೇರುವಂಥ ಎಲ್ಲ ಲಕ್ಷಣಗಳು 99% ನಿಗದಿಯಾಗಿದೆ. ಇದೊಂದು ಬಿಗ್ ಆಪರೇಷನ್. ಕಾಂಗ್ರೆಸ್ಸಿನ ಒಟ್ಟು ಚರಿತ್ರೆಯಲ್ಲಿ ಒಬ್ಬ ಮುಖ್ಯಮಂತ್ರಿಯನ್ನೇ ಹೈಜಾಕ್ ಮಾಡಿ ಆಪರೇಷನ್ ಮಾಡಿ BJP ಸೆಳೆಕೊಂಡ ಉದಾಹರಣೆ ಇರಲಿಲ್ಲ. ಇದು ಉದಾಹರಣೆಯಾಗಿ ನಿಲ್ಲಲಿದೆ. ಹಾಗಾದರೆ ಇದರ ಪರಿಣಾಮ ಏನು? ಕೇವಲ revanth reddy ಮತ್ತು ಅವರ ಸಂಗಡಿಗರು ಮಾತ್ರ BJPಗೆ ಹೋಗುವ ಮೂಲಕ ತೆಲಂಗಾಣದಲ್ಲಿ ಅತಂತ್ರವನ್ನ, ಕಾಂಗ್ರೆಸ್ಸಿಗೆ ಮುಖಭಂಗವನ್ನ ಅಷ್ಟೇ ತರಬಹುದೇ? ಆದರೆ ಇದರ ರಿಪಾರ್ಕೇಶನ್ ಏನು ಹಾಗಾದರೆ? ಇದು ಗಮ್ಮತ್ತಿದೆ ಇಲ್ಲಿ ನೋಡಿ. ಇಲ್ಲಿ ಬಜೆಟ್ ಅಧಿವೇಶನ ನಡೀತಾ ಇದೆ. ಅಧಿವೇಶನದ ನಂತರ DKಶಿ ಮತ್ತು ಸಿದ್ದು ಅವರಿಗೆ ಕೇಂದ್ರ ಕರೆದಿದೆ, ಹೈಕಮಾಂಡ್ ಕರೆದಿದೆ. ಸಂಪುಟ ಪುನರ್ರಚನೆ ಆಗಬೇಕು. ಈಗಾಗಲೇ ಸಿದ್ದು ಅವರದೊಂದು ಲಿಸ್ಟ್ ರೆಡಿ ಇದೆ, DKಶಿ ಅವರದೊಂದು ಲಿಸ್ಟ್ ರೆಡಿ ಇದೆ. DKಶಿ ಅವರು ಈಗಾಗಲೇ ಹೇಳಿದ್ದಾರೆ, ಅಕ್ಟೋಬರ್ 31 ನುಡಿದಂತೆ ನಡ್ಕೊಳ್ಳಿ, ಇಲ್ಲ ನನ್ನ ದಾರಿ ನನಗೆ ಅಂತ ಹೇಳಿದ್ದಾರೆ. ಒಮ್ಮೆ ಸಂಪುಟ ಪುನರ್ರಚನೆ ಆದರೆ DKಶಿ ಅವರಿಗೆ ಇನ್ನಷ್ಟು ಸಂಕಟ ಕೊರಳಿಗೆ. ಯಾಕೆ ಅಂತಂದ್ರೆ ಅಸಮಾಧಾನಿತ ಶಾಸಕರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳುವ ಮೂಲಕ ಸಿದ್ದು ಅವರು ತನ್ನ ಕುರ್ಚಿಯನ್ನ ಭದ್ರ ಮಾಡಿಕೊಳ್ಳಲಿದ್ದಾರೆ. ಆವಾಗ DKಶಿ ಅವರಿಗೆ ಮುಖ್ಯಮಂತ್ರಿ ಆಗುವ ಕನಸು ಬಿಡಿ, ಇಲ್ಲಿ KPCC ಅಧ್ಯಕ್ಷಗಿರಿಯೇ ಗಟ್ಟಿ. ಅದನ್ನು ತಪ್ಪಿಸಬೇಕು ಅಂತ ಆದರೆ ಮತ್ತೆ ಪರಮೇಶ್ವರು, ಜಾರಕಿಹೊಳಿ ಅವರು ಇವರು ಮತ್ತೆ ಕೇಂದ್ರಕ್ಕೆ ಹೋಗಿ ಮಾತಾಡಬೇಕು ಅಷ್ಟೇ. ಆದರೆ ಸಿದ್ದರಾಮಯ್ಯನವ್ರದ್ದು ಯಾಕೆಂದರೆ ಈಗ ಸ್ಥಳೀಯ ಚುನಾವಣೆಗಳು ಬರ್ತಾ ಇದೆ, ಒಂದು ವರ್ಷ ಒಂದೂವರೆ ವರ್ಷ ಆ ಚುನಾವಣೆಗಳಲ್ಲೇ ಹೋಗ್ತವೆ. ಆಮೇಲೆ ಉಳಿದು ಒಂದೊಂದೂವರೆ ವರ್ಷ ವಿಧಾನಸಭಾ ಚುನಾವಣೆಗೆ, ಮತ್ತೆ ಮುಖ್ಯಮಂತ್ರಿಯ ಗಾದಿಯ ಬದಲಾವಣೆ ನೆನೆಗುದಿಗೆ. ಹಾಗಾಗಿ revanth reddy ಮತ್ತು DKಶಿ ಅತ್ಯಂತ ಆಪ್ತರು, ಒಟ್ಟಿಗೆ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. revanth reddy ಮುಖ್ಯಮಂತ್ರಿ ಪದವಿಗೆ ಕೂತ್ಕೊಳ್ಳುವಲ್ಲಿ DKಶಿ ಅವರ ಪಾತ್ರ ಬಹುಮಟ್ಟಿಗೆ ಇದೆ. DKಶಿ ಅವರು ವೈಯಕ್ತಿಕವಾಗಿ ತೆಗೆದುಕೊಂಡ್ರೆ ಅದನ್ನ. ಇವತ್ತು revanth reddy ಏನಾದರೂ ಕಾಂಗ್ರೆಸ್ಸಿಗೆ ಕೈ ಕೊಟ್ಟು BJPಗೆ ಹೋದ್ರು ಅಂತಾದರೆ ಎರಡನೇ ದಾಳ ದಕ್ಷಿಣದಲ್ಲಿ DKಶಿ. ಒಮ್ಮೆ ಸಂಪುಟ ಪುನರ್ರಚನೆ ಆದರೆ DKಶಿ ಅವರ ಮುಖ್ಯಮಂತ್ರಿ ಪದವಿಗೆ ಕೊಕ್ಕೆ. ಸಂಪುಟ ಪುನರ್ರಚನೆ ಆಗದೇ ಇದ್ದರೆ DKಶಿ ಅವರು ಮುಖ್ಯಮಂತ್ರಿ ಆಗೋದು ಬಹುತೇಕವಾಗಿ ಖಚಿತ ಆಗ್ಬೋದು ಕಾಂಗ್ರೆಸ್ನಲ್ಲಿ. ಆವಾಗ ಸಿದ್ದರಾಮಯ್ಯನ ಬಣ ಏನು ಮಾಡುತ್ತೆ ಅನ್ನೋದು ಪ್ರಶ್ನೆ. ಹಾಗಾಗಿ ಈ ಮಹಾ ಆಪರೇಷನ್ ಏನಿದೆಯಲ್ಲ, ಇದು ಬಹುತೇಕವಾಗಿ revanth reddy ಫಿಕ್ಸು, ಅದರ ನಂತರ DKಶಿ ಅವರು ಪಕ್ಕ.
ಸಂಪುಟ ಪುನರ್ರಚನೆ ಆಗದೇ ಇದ್ದರೆ ಸಿದ್ದರಾಮಯ್ಯನವರು ಅಷ್ಟು ಸುಮ್ಮನೆ ಕೂತ್ಕೊಳ್ಳುವರಲ್ಲ, ಅವರ ಹಠ. ಸಂಪುಟ ಪುನರ್ರಚನೆ ಆಯಿತು ಅಂತಾದರೆ DKಶಿ ಅವರಿಗೆ ಅರ್ಧ ಚಂದ್ರ. ಹಾಗಾಗಿ revanth reddy ಮೊದಲ ಅಡಿ ಇಡ್ತಾರೆ, ಬಹುಶಃ ಎರಡನೇ ಅಡಿ DKಶಿ ಅವರು ಇಡ್ತಾರೆ, ಇದು ಪಕ್ಕಾ ಆಗಿದೆ. ಈಗಾಗಲೇ ಅಮಿತ್ ಶಾ ಮತ್ತು ಮೋದಿ ಯೋಗಿ ಅವರೊಟ್ಟಿಗೂ ಒಂದು ಅಂತರ್ ಸಂಬಂಧವನ್ನು DKಶಿ ಬೆಳೆಸ್ಕೊಂಡಿದ್ದಾರೆ, ಮಾತುಕತೆ ನಡೆಸಿದ್ದಾರೆ ಅನ್ನೋದು ಗುಟ್ಟಾಗುಳಿದಿಲ್ಲ. ಮತ್ತೆ DKಶಿ ಅವರ ಒಂದು ಅನುಮತಿ ಇಲ್ಲದೇ revanth reddy ಮುಂದಡಿ ಇಡಲಾರರು. ಇದನ್ನು ಸೂಕ್ಷ್ಮ ಅರ್ಥ ಮಾಡ್ಕೊಳ್ಳಿ. Revanth Reddyಗೆ ಈ ರೀತಿಯ ಒಂದು ಬ್ಲಾಸ್ಟ್ ಮಾಡುವಂಥ ಫ್ರೀ ಬೀಸ್ ಬಗ್ಗೆ ಇಡೀ ರಾಷ್ಟ್ರದ ಎದುರು ಅದರ ಛದ್ಮವೇಷವನ್ನು, ಮುಖವಾಡವನ್ನು ಕಳಚಿ ನಿಲ್ಲಿಸುವಂಥ, ಹೈಕಮಾಂಡಿನ ಎದುರೇ ಹುರಿಗಟ್ಟಿ ನಿಲ್ಲುವಂಥ, ರಾಹುಲ್ ಗಾಂಧಿಯ ವಿರೋಧವನ್ನೇ ಕಟ್ಟಿಕೊಳ್ಳುವಂಥ, ಇವೆಲ್ಲವನ್ನ ಮೀರಿ ಖಾಸಗಿಯಾಗಿ ಮೋದಿಯವರೊಟ್ಟಿಗೆ ಮಾತಾಡುವ ಎದೆಗಾರಿಕೆಯನ್ನ ತೋರುವಂಥ ಕೆಲಸವನ್ನ revanth reddy ಮಾಡಿದ್ದಾರೆ ಅಂತಾದರೆ ಅದಕ್ಕೆ DKಶಿ ಅವರ ಅನುಮತಿಯೋ ಅಥವಾ ಒಂದು ಸಂಧಾನವೋ ಅಥವಾ ಒಂದು ಪ್ರಸ್ತಾವನೆಯೋ ಅಥವಾ ಒಂದು ಚರ್ಚೆಯೋ ನಡೆದೇನೆ ಸಾಧ್ಯವೇ ಇಲ್ಲ. 100% ಇದು ಪ್ರೂವ್ ಇದು. ಹಾಗಾಗಿ revanth reddy ಒಮ್ಮೆ ಆಪರೇಷನ್ಗೆ ಬಲಿಯಾಗಿ BJPಗೆ ಸ್ವಾಗತವನ್ನು ಪಡೆದು ತನ್ನ ತಂಡದೊಟ್ಟಿಗೆ BJP ಸೇರ್ತಾರೆ ಅಂತಾದರೆ ಎರಡನೇ ಟಾರ್ಗೆಟು, ಎರಡನೇ ವಿಕೆಟು DKಶಿ 100% ಗ್ಯಾರಂಟಿ. ಹಾಗಾಗಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವಂಥ ಒಂದು ಪರಿಕಲ್ಪನೆ ಮೋದಿಯವರದು, BJPಯವರದು ಏನಿತ್ತು ಅದು ಸಾಕಾರಗೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ರಾಜ್ಯಸಭೆಯಲ್ಲಿ ನಿನ್ನೆ ಅಸಂವಿಧಾನಿಕವಾದ ಶಬ್ದವನ್ನು ಬಳಸಿ ಇದೇ ಖರ್ಗೆಯವರು ಕೊನೆಗೆ ಕ್ಷಮೆ ಕೇಳಬೇಕಾಯ್ತು. ಉಪಸಭಾಪತಿಗಳು ಮತ್ತು ಅಲ್ಲಿ ಒಂದು ಶೈಕ್ಷಣಿಕ ಸಂಬಂಧ ಏನು ಈ ತಮಿಳುನಾಡಿನ ಸಂದರ್ಭದಲ್ಲಿ ಮಾತಾಡ್ತಾ ಇರುವಂಥ ಸಚಿವರ ಮೇಲೆ ಅಸಂವಿಧಾನಿಕ ಪದ ಬಳಕೆ. ಒಬ್ಬ ಹಿರಿಯ ರಾಜಕಾರಣಿ, ಸುದೀರ್ಘವಾದ ರಾಜಕೀಯ ಜೀವನ ಎಲ್ಲವನ್ನೂ ಇದ್ದಂಥ ಇದೇ ಖರ್ಗೆ ಅವರು ಇತ್ತೀಚೆಗೆ ಎಂತೆಂಥ ಉದ್ವೇಗಕ್ಕೊಳಗಾಗ್ತಾ ಇದ್ದಾರೆ, ಎಂತೆಂಥ ಆವೇಗಕ್ಕೊಳಗಾಗ್ತಾ ಇದ್ದಾರೆ, ಎಂತೆಂಥ ಅಸಂವಿಧಾನಿಕವಾದಂಥ ನಡೆಯನ್ನ, ನುಡಿಯನ್ನ ಒಂದು ಸಂವಿಧಾನದ ಅಂಗಳದಲ್ಲಿ ಬಳಸ್ತಾ ಇದ್ದಾರೆ ಅಂತಂದ್ರೆ ಅವರ ಹತಾಶೆಯ ಪರಮಾವಧಿ ಅದು. ಗುಜರಾತ್ನಲ್ಲಿ ಎಂತೆಂಥ ಎಡವಟ್ಟನ್ನು ರಾಹುಲ್ ಗಾಂಧಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಸ್ವತಃ ಕಾಂಗ್ರೆಸ್ಸಿಗೆ ಮುಜುಗರ ತರುವಂತ, ಮಾತುಗಳನ್ನು ಅವರು ಆಡ್ತಾ ಇದ್ದಾರೆ. ಇದೆಲ್ಲವನ್ನ ಗಮನಿಸಿದರೆ ಕಾಂಗ್ರೆಸ್ಸು ಸಂಪೂರ್ಣವಾಗಿ ಹತಾಶಗೊಂಡಿದೆ, ನೆಲ ತಪ್ಪಿದೆ. ಅದು ತನ್ನ ಒಳಗೂ ಮತ್ತು ಹೊರಗೂ ಎರಡೂ ಕಡೆ ಆಘಾತವನ್ನು ಎದುರಿಸ್ತಾ ಇದೆ. ಅದಕ್ಕೆ Revanth Reddy number 1, DK Shivakumar number 2. ಆಘಾತವನ್ನಷ್ಟೇ ಅಲ್ಲ, ಇಡೀ ಅಸ್ತಿತ್ವಕ್ಕೆ ಕೊಡಲಿ ಹಾಕುವ ಕೆಲಸವನ್ನು ಈ ಮಹಾನಾಯಕರು ಮಾಡ್ತಾ ಇರುವುದು ನಿಚ್ಚಳವಾಗಿದೆ. ಇದು ಭಾರತದ ಒಟ್ಟು ರಾಜಕಾರಣದಲ್ಲಿ ಒಂದು ಅತ್ಯಂತ ಕೋಲಾಹಲವನ್ನು ಎಬ್ಬಿಸುವಂಥ ಘಟನೆಯೂ ಆಗಲಿದೆ ಅನ್ನೋದರ ಸೂಚನೆ ಈಗ ಸ್ಪಷ್ಟವಾಗಿದೆ. ಮಾಡಿದ್ದುಣ್ಣೋ ಮಹಾರಾಯ. 75 ವರ್ಷದಲ್ಲಿ ಕಾಂಗ್ರೆಸ್ಸು ಪ್ರಾದೇಶಿಕ ಪಕ್ಷಗಳ ಮೇಲೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅಧಿಕಾರ ದಂಡವನ್ನು, ರಾಷ್ಟ್ರಪತಿಗಳ ಭವನವನ್ನು ಎಲ್ಲವನ್ನ ಬಳಸಿಕೊಂಡು ಏನೇನೆಲ್ಲ ಆಟ ಆಡಿತ್ತೋ ಅದರ ಪರಿಣಾಮವನ್ನು ಈಗ ಅನುಭವಿಸುವ ಕಾಲ ಬಂದಿದೆ. ನಮಸ್ತೆ.